요한복음 육 장에서 나를 먹는 그 사람도 나로 인하여 살리.
ಯೋಹಾನನು ಅಧ್ಯಾಯ ಆರರಲ್ಲಿ ನನ್ನ ಮಾಂಸವನ್ನು ತಿನ್ನುವವನು ನನ್ನಿಂದ ಜೀವಿಸುವನು ಎಂದು ಹೇಳುತ್ತದೆ. ನಾವು ಯೇಸುವನ್ನು ಹೇಗೆ ತಿನ್ನುತ್ತೇವೆ?
예수님을 어떻게 먹어요?
ಇಲ್ಲಿ ಯಾರಾದರೂ ಯೇಸುವನ್ನು ಎಂದಾದರೂ ತಿಂದಿದ್ದಾರೆಯೇ?
예수님 먹어본 사람 있습니까? 우리가 식인종도 아니고 어떻게 먹을 수가 있느냐 입니다.
ನಾವು ನರಭಕ್ಷಕರಲ್ಲ, ನಾವು ಅವರನ್ನು ಹೇಗೆ ತಿನ್ನಲು ಸಾಧ್ಯ?
이 먹는 것을 바로 유월절이라는 거룩한 예식 안에 우리 하나님께서 담아놓으시고, 유월절 떡과 유월절 포도주는 바로 내 살을 의미하고 내 피를 의미한다.
ದೇವರು ಈ ತಿನ್ನುವ ಕ್ರಿಯೆಯನ್ನು ಪಸ್ಕಹಬ್ಬ ಎಂದು ಕರೆಯಲ್ಪಡುವ ಪವಿತ್ರ ಆಚರಣೆಯೊಳಗೆ ಸೇರಿಸಿದ್ದಾರೆ. ಪಸ್ಕದ ರೊಟ್ಟಿ ಮತ್ತು ಪಸ್ಕದ ದ್ರಾಕ್ಷಾರಸವು ನನ್ನ ಮಾಂಸ ಮತ್ತು ರಕ್ತವನ್ನು ಸೂಚಿಸುತ್ತದೆ.
그것을 먹고 마시는 사람들은 선악과의 그 죄에서 모두가 다 해방이 될 것이다.
ಅದನ್ನು ತಿಂದು ಕುಡಿಯುವವರು ಒಳ್ಳೆದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ಮರದ ಹಣ್ಣನ್ನು ತಿಂದ ಪಾಪದಿಂದ ಮುಕ್ತರಾಗುತ್ತಾರೆ.
선악과 먹고 죽게 되었던 인류 인생이지만 이제 생명과의 실체가 되는 그리스도의 거룩하신 살과 피에 함께하는 자가 되어서 생명과를 먹은 사람으로 하나님께서 인정을 해주시는 것이죠.
ಒಳ್ಳೆಯದರ ಕೆಟ್ಟದ್ದರ ಅರುಹನ್ನು ಹುಟ್ಟಿಸುವ ಮರದ ಹಣ್ಣನ್ನು ತಿಂದು ಮನುಕುಲವು ಸಾಯುವುದಕ್ಕೆ ನಿಶ್ಚಿತವಾಗಿದ್ದರೂ, ನಾವು ಜೀವವೃಕ್ಷದ ಸತ್ಯತ್ವವಾದ ಕ್ರಿಸ್ತನ ಪವಿತ್ರ ಮಾಂಸ ಮತ್ತು ರಕ್ತದಲ್ಲಿ ಪಾಲ್ಗೊಳ್ಳುವಾಗ ದೇವರು ನಮ್ಮನ್ನು ಜೀವವೃಕ್ಷದಿಂದ ತಿಂದವರೆಂದು ಗುರುತಿಸುತ್ತಾರೆ.
네. 그렇게 될 때에 우리에게 무엇이 주어집니까?
ಆಗ ನಮಗೆ ಏನನ್ನು ಕೊಡಲಾಗುವುದು? ಹೀಗೆಯೇ ನಮಗೆ ನಿತ್ಯಜೀವವನ್ನು ನೀಡಲಾಗುತ್ತದೆ.
영생이라는 것이 그래서 주어지더라는 것입니다.
ಹಾಗಾದರೆ ಇಂದು ಅನೇಕ ಸಭೆಗಳಲ್ಲಿ ಪಸ್ಕವನ್ನು ಏಕೆ ಆಚರಿಸುವುದಿಲ್ಲ?
오늘날 이 유월절이 왜 많은 교회에서 지켜지지 않을까요? 요한복음 육 장 오십삼 절에 인자의 살을 먹지 않고 인자의 피를 마시지 아니하면 너희 속에
ಯೋಹಾನನು ಅಧ್ಯಾಯ ಆರು ವಚನ ಐವತ್ಮೂರರಲ್ಲಿ ನೀವು ಮನುಷ್ಯಕುಮಾರನ ಮಾಂಸವನ್ನು ತಿಂದು ಅವನ ರಕ್ತವನ್ನು ಕುಡಿಯದೆ ಹೋದರೆ ನಿಮ್ಮೊಳಗೆ ಜೀವವಿಲ್ಲ ಎಂದು ಹೇಳಿದಾಗ ಸಭೆಯ ವಿಷಯದಲ್ಲಿ ಇದರ ಅರ್ಥವೇನು?
생명이 없다는 것은 다시 말해서 무슨 교회라는 뜻입니까? 아, 그 교회는 생명이 없는 교회라는 거예요.
ಇದರ ಅರ್ಥ ಸಭೆ ನಿರ್ಜೀವವಾಗಿದೆ ಎಂದಾಗಿದೆ.
예. 생명이 없으니까 거기다가 십자가를 꽂아놓습니다.
ಜೀವವಿಲ್ಲದ ಕಾರಣ ಅವರು ಅಲ್ಲಿ ಒಂದು ಶಿಲುಬೆಯನ್ನು ಇಡುತ್ತಾರೆ.
십자가는 무덤 앞에 꽂는 표식입니다.
ಶಿಲುಬೆಯು ಸಮಾಧಿಯ ಮುಂದೆ ಇಡಲಾದ ಒಂದು ಗುರುತು.
예. 그런 이방 종교의 어떤 예식들을 전부 받아들이고 수용했던 것이죠.
ಅವರು ಅನ್ಯಧರ್ಮಗಳ ಎಲ್ಲ ಆಚರಣೆಗಳನ್ನು ಅಳವಡಿಸಿಕೊಂಡರು ಮತ್ತು ಸ್ವೀಕರಿಸಿದರು.
우리 하나님께서는 너무 이런 것이 다 우상이므로 전부 타파를 시켜야 된다라고 성경은 수천 년간 그것을 강조하고 있습니다.
ದೇವರು ಇವೆಲ್ಲವೂ ವಿಗ್ರಹಗಳು, ಹಾಗಾಗಿ ಅವೆಲ್ಲವನ್ನೂ ನಾಶಪಡಿಸಬೇಕು ಎಂದು ಹೇಳಿದರು. ಸತ್ಯವೇದವು ಸಾವಿರಾರು ವರ್ಷಗಳಿಂದ ಇದನ್ನು ಒತ್ತಿ ಹೇಳುತ್ತಿದೆ.
네.
ಅವರು ಅದನ್ನು ಜೀವವಿಲ್ಲ ಎಂಬುದರ ಸಂಕೇತವೆಂದು ಗುರುತಿಸಿದ್ದಾರೆ.
생명이 없다는 표시를 해놓은 십자가 있는 교회를 가보니까 전부 뭐가 없습니까?
ನೀವು ಶಿಲುಬೆಯೊಂದಿಗೆ ಸಭೆಗೆ ಹೋದಾಗ ಅವೆಲ್ಲದರಲ್ಲೂ ಏನು ಕೊರತೆ ಇದೆ?
인자의 살이 없고 유월절이 성경에 얼마나 많이 유월절이라는 단어가 나오고 가르침이 나오는데도 지키지 않고, 예수님이 지키셨다 하는데도 불구하고 지키지 않고 있으니까 안타까운 일이죠.
ಮನುಷ್ಯಕುಮಾರನ ಮಾಂಸ ಮತ್ತು ರಕ್ತವಿಲ್ಲ ಮತ್ತು ಪಸ್ಕವೂ ಇಲ್ಲ. ಸತ್ಯವೇದದಲ್ಲಿ ಪಸ್ಕದ ಬಗ್ಗೆ ಅನೇಕ ಉಲ್ಲೇಖಗಳು ಮತ್ತು ಬೋಧನೆಗಳು ಇದ್ದರೂ ಹಾಗೂ ಯೇಸು ಅದನ್ನು ಆಚರಿಸಿದರು ಎಂಬ ವಾಸ್ತವದ ಹೊರತಾಗಿಯೂ ಅವರು ಅದನ್ನು ಆಚರಿಸುವುದಿಲ್ಲ ಎಂಬುದು ತುಂಬಾ ದುರದೃಷ್ಟಕರವಾಗಿದೆ. ಮತ್ತಾಯನು ಅಧ್ಯಾಯ ಇಪ್ಪತ್ತೆಂಟು ವಚನ ಹದಿನೆಂಟನ್ನು ನೋಡೋಣ.
마태복음 이십팔 장 십팔 절의 말씀 봅시다.
ಮತ್ತಾಯನು ಅಧ್ಯಾಯ ಇಪ್ಪತ್ತೆಂಟು ವಚನ ಹದಿನೆಂಟರಲ್ಲಿ ಹೀಗೆಂದು ಬರೆಯಲಾಗಿದೆ.
이십팔 장 십팔 절의 말씀 보시면 예수께서 나와 일러 가라사대 하늘과 땅의 모든 권세를 내게 주셨으니 그러므로 너희는 가서 모든 족속으로 제자를 삼아 아버지와 아들과 성령의 이름으로 세례, 즉 침례를 주고 내가 너희에게 명령한 모든 것을 가르쳐 어떻게 해요?
ಆಗ ಯೇಸು ಹತ್ತರಕ್ಕೆ ಬಂದು, ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರವೂ ನನಗೆ ಕೊಡಲ್ಪಟ್ಟಿದೆ. ಆದ್ದರಿಂದ ನೀವು ಹೊರಟು ಹೋಗಿ ಎಲ್ಲಾ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ, ಅವರಿಗೆ ತಂದೆಯ, ಮಗನ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಮಾಡಿಸಿ, ನಾನು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ.
지키게 하라고 했습니다.
그럼 우리가 세상 모든 사람들에게 예수님께서 분부하신 것을 가르쳐야 되지 않습니까?
ಹಾಗಾದರೆ ಯೇಸು ನಮಗೆ ಆಜ್ಞಾಪಿಸಿದ್ದನ್ನೆಲ್ಲ ನಾವು ಎಲ್ಲಾ ಜನರಿಗೆ ಕಲಿಸಬೇಕಲ್ಲವೇ? ಪಸ್ಕವನ್ನು ಆಚರಿಸಬಾರದೆಂದು ಯೇಸು ನಮಗೆ ಆಜ್ಞಾಪಿಸಿದರೆ,
예수님께서 유월절 안 지키는 것을 분부하셨습니까?
ಅದನ್ನು ತಾನು ಆಚರಿಸುವುದಾಗಿ ತನ್ನ ಶಿಷ್ಯರಿಗೆ ಘೋಷಿಸಿದರು.
제자들에게까지 친히 지키겠다고 하시면서 유월절이 왜 이렇게 중요하냐 하면 모든 인생을 죄와 사망의 그 어둠의 권세에서 빛 가운데로, 생명 가운데로 나오게 하기 위해서는 바로 그 길 외에는 없기 때문에 하나님께서 그래서 그것을 약속하셨다는 뜻에서 새 언약이라고 이렇게 도장을 찍어 놓으셨습니다.
ಪಸ್ಕವು ಇಷ್ಟು ಮಹತ್ವದ್ದಾಗಿರುವುದಕ್ಕೆ ಕಾರಣವೇನೆಂದರೆ, ಇಡೀ ಮನುಕುಲವು ಪಾಪ ಮತ್ತು ಮರಣದ ಕತ್ತಲೆಯಿಂದ ಬೆಳಕಾದ ಜೀವದೆಡೆಗೆ ಸಾಗಲು ಇರುವ ಏಕೈಕ ಮಾರ್ಗವಾಗಿದೆ. ಆದ್ದರಿಂದ ಆ ವಾಗ್ದಾನವನ್ನು ಸೂಚಿಸಲು ದೇವರು ಅದನ್ನು ಹೊಸ ಒಡಂಬಡಿಕೆಯಾಗಿ ಮುದ್ರೆ ಒತ್ತಿದರು.